ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗ ಮತ್ತೊಂದು ಅದ್ಭುತವಾದಂಥ ಒಂದು ವಸ್ತು, ಜೀವಗಾಳ ಇರೋವಂಥ ವಸ್ತುಗಳು ನಮಗೆ ಅದೊಂದು ಅದ್ಭುತ ತೋರಿಸುತ್ತೆ. ಜೀವ ಇಲ್ದಿರೋದು ಅದರಲ್ಲಿ ಏನೂ ಇರೋದಿಲ್ಲ. ಇದರಲ್ಲಿ ಯಾವ ರೀತಿ ಜೀವ ಇರೋದು ಅನ್ನೋದು ನಿಮಗೆ ಒಂದು ಅದ್ಭುತನ ತೋರಿಸ್ತೀನಿ ಪ್ರಿಯ ವೀಕ್ಷಕರೇ. ಇದು ಬಂದು ಇದನ್ನು ಶಿವನ ಜಟಾಮುಡಿ ಅಂತ ಹೇಳ್ತಾರೆ ನೋಡಿ. ಇದು ಶಿವನ ಜಡೆ ಹೆಂಗಿರುತ್ತೋ ಅದೇ ರೀತಿಯಾಗಿ ಶಿವನ ಜಟಾಮುಡಿ ಅಂತ ಇದನ್ನು ಹೇಳ್ತಾರೆ. ಇದನ್ನು ನಾವು ಕೊರಳಿಗೆ ಧರಿಸ್ಕೊಳ್ಳೋದ್ರಿಂದ ಎಂಥ ಶಕ್ತಿ ಅಂದರೆ ಒಂದು ಅದ್ಭುತವಾದಂಥ ನಮ್ಮಲ್ಲಿ ಒಂದು ಶಿವಶಕ್ತಿನೇ ನಮ್ಮಲ್ಲಿ ತುಂಬಿದಷ್ಟು ಶಕ್ತಿ ನಮ್ಮಲ್ಲಿ ಆವಾಹನೆ ಆಗುತ್ತೆ ಪ್ರಿಯ ವೀಕ್ಷಕರೇ. ಇದು ಶಿವನ ಜಟಾಮುಡಿ ಅಂತ ಹೇಳ್ತಾರೆ. ಇದನ್ನು ಜಟಾಮುಡಿ ನೋಡಿ, ಆ ಜಡೆ ಇದ್ದಂಗೆ ಇದೆ ನೋಡಿದ್ರಲ್ಲ. ಶಿವನ ಜಡೆಯನ್ನು ಹೆಂಗೆ ಬಿಟ್ಕೊಂಡಿರ್ತಾರೋ ಅದೇ ಥರ ಜಟಾಮುಡಿ ಅಂತ ಹೇಳ್ತಾರೆ. ಇದನ್ನು ನಾವು ಇದರಲ್ಲಿ ಒಂದು ಅದ್ಭುತ ನಡೀತೈತೆ ಪ್ರಿಯ ವೀಕ್ಷಕರೇ. ನೋಡಿ, ಯಾವುದೇ ವಸ್ತು ಜೀವ ಇದ್ರೇ ಅದರಲ್ಲಿ ಒಂದು ಅದ್ಭುತ ಶಕ್ತಿ ನಮಗೆ ತೋರೋದು. ಇದು ಯಾವ ರೀತಿಯಾಗಿ ತಿರುಗುತ್ತೆ ಅನ್ನೋದು ನಿಮಗೆ ನಾನು ತೋರಿಸ್ತೀನಿ. ಇದರಿಂದ ನಮ್ಗೆ ಏನೇನು ಉಪಯೋಗ ಅನ್ನೋದು ನಿಮಗೆ ನಾನು ತಿಳಿಸ್ತೀನಿ ನೋಡಿ ಪ್ರಿಯ ವೀಕ್ಷಕರೇ. ಇದರಿಂದ ನಮಗೆ ಒಂದು ಇದನ್ನು ನಾವು ರುದ್ರಾಕ್ಷಿ ಥರ ಇದನ್ನು ಕೊರಳಿಗೆ ಹಿಂಗೆ ಹಾಕ್ಕೋಬೇಕು. ಕೊರಳಿಗೆ ಹಾಕ್ಕೊಳ್ಳೋದ್ರಿಂದ ನಮಗೆ ಎಂಥ ಅಂದರೆ ಯಾವ ರೀತಿ ಅಂತ ಅಂದರೆ ನಮಗೆ ಒಂದು ದೈವ ಆಕರ್ಷಣೆ ಆಗುತ್ತೆ, ನಮಗೊಂದು ದೈವ ಕಳೆವು ಬರುತ್ತೆ ಮುಖದಲ್ಲಿ. ನಮ್ಮನ್ನು ನೋಡಿದವರು ತುಂಬ, ನಮ್ಮನ್ನು ನೋಡಿದ್ರೆ ಒಂದು ತುಂಬ ಗೌರವ ಕೊಡ್ತಾರೆ. ಆ ರೀತಿಯಾದಂಥ ವಸ್ತು ನಮ್ಮ ನೋಡ್ತಿದ್ರೇ ಜನಗಳು ಒಂದು ಭಯ ಭಕ್ತಿ ಬರುತ್ತೆ. ನಮ್ಮ ನೋಡಿದಾಗ ಅವ್ರಿಗೆ ಒಂದು ಕೈ ಮುಗಿಬೇಕು ಅನ್ನೋ ಭಾವನೆ ಬರುತ್ತೆ. ಯಾಕೆ ಅಂದರೆ ಅದರಲ್ಲಿ ಅಷ್ಟು ಒಂದು ಶಕ್ತಿ ಅಡಗಿದೆ ಅದರಲ್ಲಿ. ಅದು ಆ ಶಕ್ತಿ ಅಡಗಿದೆ ಅಂದರೆ ಅದರಲ್ಲಿ ಶಕ್ತಿ ಇದೆಯಾ ಇಲ್ವಾ ಅಂತ ನೀವು ನೋಡಬೇಕು ಅಂದಾಗ ನಾನಿವಾಗ ಒಂದು ಇದರಲ್ಲಿ ನಿಮಗೆ ತೋರಿಸ್ತೀನಿ ನೋಡಿ ಪ್ರಿಯ ವೀಕ್ಷಕರೇ. ಇದರಲ್ಲಿ ಜಾಸ್ತಿ ಹೊತ್ತು ನಿಲ್ಲಕ್ಕಾಗೋದಿಲ್ಲ, ಉಗುರು ಮೇಲೆ ಇಟ್ಕೋಬೇಕು ನೋಡಿ. ಇದನ್ನು ನಾನು ತೋರಿಸ್ತಿದ್ರೆ ಬಿದ್ದೋಗುತ್ತೆ ನೋಡಿ. ಇದು ತಿರುಗುತ್ತೆ, ಇದು ತಿರುಗುತ್ತೆ ಅಂದರೆ ಬಿದ್ದೋಗುತ್ತೆ. ಇದಕ್ಕೆ ಇದು ಸಾಕಾಗಲ್ಲ ನೋಡಿ, ತುಂಬ ಇದು ರೌಂಡ್ ಹೊಡಿಯೋದಕ್ಕೆ ಆಗೋದಿಲ್ಲ ನೋಡಿ, ಬಿದ್ದೋಗುತ್ತೆ. ಇದು ಆ ಥರ ಆಗಿರೋದು. ಇದಕ್ಕೆ ಒಂದು ಜೀವ ಇದೆ ನೋಡಿ. ನಾನು ಬೆರಳುಗಳ ಮೇಲೆ ಇದು ನೋಡಿ, ಇದನ್ನು ನಾನು ಉಗುರು ಮೇಲೆ ಇಟ್ಕೊಳ್ಳೋದು. ಉಗುರು ಮೇಲೆ ಇಟ್ಕೊಂಡಾಗ ಇದು ನಮಗೆ ಸಾಕಾಗಲ್ಲ ಜಾಗ, ಆವಾಗ ಅದು ಬಿದ್ದೋಗುತ್ತೆ, ರೌಂಡ್ ಹೊಡಿಯೋಕ್ಕಾಗಲ್ಲ ನೋಡಿ.
ರೌಂಡ್ ಹೊಡಿಯೋಕ್ಕಾಗೋದಿಲ್ಲ, ಅದು ಇಲ್ಲಿ ಇಕ್ಕಟ್ಟಾಗುತ್ತೆ ಜಾಗ. ಇಲ್ಲಿ ಒಂದು ಶಕ್ತಿ ಇದೆ ಅನ್ನೋದಕ್ಕೆ ನಿಮ್ಗೆ ನಾನು ನೋಡಿ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಉಗುರು ಮೇಲೆ ಇಟ್ಕೋಬೇಕು. ಉಗುರು ಮೇಲೆ ಇಟ್ಕೊಂಡು ಇದನ್ನು ನಾವು ನೋಡೋದ್ರಿಂದ ರೌಂಡ್ ಹೊಡಿತೈತೆ. ಇಲ್ಲಿ ನಾನು ನಿಮಗೆ ಸರಿಯಾಗಿ ನಾನು ತೋರ್ಸೋಕ್ಕಾಗ್ತಿಲ್ಲ, ರೌಂಡ್ ಹೊಡಿತೈತೆ. ಉಗುರು ಮೇಲೆ ಮಾತ್ರ ಇರಬೇಕು, ಉಗುರು ಬಿಟ್ಟು ದೂರ ಹೋಗಬಾರ್ದು. ಈ ರೀತಿಯಾಗಿ ಇದು ತಿರುಗುತ್ತೆ. ಇದರಲ್ಲಿ ಆ ಥರ ಒಂದು ಶಕ್ತಿ ಇದೆ. ಪ್ರಿಯ ವೀಕ್ಷಕರೇ, ನಿಮಗೆ ನಾನು ಇನ್ನೂ ಒಂದು ಬಾರಿ ನಿಮಗೆ ತೋರಿಸ್ತೀನಿ ನೋಡಿ. ಇದು ರೌಂಡ್ ಹೊಡಿತೈತೆ. ಇಷ್ಟೇ ಅದು ತಿರ್ಗೋಕ್ಕಾಗೋದು, ನಿಮಗೆ ತೋರ್ಸೋಕ್ಕಾಗೋದು. ಯಾಕೆಂದರೆ ಅದು ರೌಂಡ್ ಹೊಡೆದಾಗ ನಮ್ಮ ಉಗುರು ಮೇಲಿರುತ್ತಲ್ವ, ಆ ಉಗುರು ಮೇಲಿರೋದ್ರಿಂದ ಅದು ನಮಗೆ ಸರಿ ರೌಂಡ್ ಹೊಡೆದಾಗ ಬಿದ್ದೋಗ್ಬಿಡುತ್ತೆ. ಅದರಿಂದ ಅದರಲ್ಲಿ ಶಕ್ತಿ ನಿಮ್ಗೆ ಹೆಂಗೆ ಅನ್ನೋದು ಗೊತ್ತಾಗುತ್ತಲ್ವ. ನಾವು ಅದರಲ್ಲಿ ಇನ್ನೇನು ಮಾಡೋಕ್ಕಾಗಲ್ಲ, ಬರೀ ಉಗುರು ಮೇಲೆ ಇಟ್ಕೊಂಡು ಅದೊಂದು ಸುತ್ತು ಸುತ್ತುತ್ತೆ. ನೀವೊಂದು ಸುತ್ತು ಸುತ್ತೋದ್ರಲ್ಲಿ ಅದರಲ್ಲಿ ಒಂದು ಶಕ್ತಿ ಇದೆ ಅಂತ ನೀವು ತಿಳ್ಕೊಳ್ಳಿ ಅಂತ ನಿಮಗೆ ನಾನು ಹೇಳ್ತಾ ಇದ್ದೀನಿ. ಇದನ್ನು ನೀವು ಪೂಜೆ ಇಡೋದ್ರಿಂದ ನಿಮ್ಮ ಮಕ್ಕಳಿಗೆ ಆಗಲಿ ದೊಡ್ಡವರೇ ಆಗಲಿ ಇದನ್ನು ಕೊರಳಿಗೆ ಹಾಕ್ಕೊಳ್ಳೋದ್ರಿಂದ ನಿಮ್ಮಲ್ಲಿ ಇರೋವಂಥ ಯಾವುದೇ ಒಂದು ದೋಷ, ನಮ್ಮ ಗ್ರಹ ದೋಷ, ದೃಷ್ಟಿ ದೋಷ, ನಮಗೆ ಜಾತಕದಲ್ಲಿ ಬಂದಿರುವಂಥ ಕೆಟ್ಟ ದೋಷಗಳು ಏನೇ ಇದ್ದರೂ ಕೂಡ ಇದರಿಂದ ಪರಿಹಾರ ಆಗುತ್ತೆ. ಯಾಕೆ ಅಂದರೆ ಇದು ಒಂದು ದೇವಾಂಶ. ದೇವಾಂಶದಲ್ಲಿರುವಂಥವೇ ನಮಗಿಂತ ಒಂದೊಂದು ಶಕ್ತಿನ ತೋರೋದು, ಇಲ್ಲ ಅಂದರೆ ಅದರಲ್ಲಿ ಯಾವುದೂ ಇರೋದಿಲ್ಲ. ನೋಡಿ, ಇದು ಸಾಮಾನ್ಯವಾಗಿ ಇದರಲ್ಲಿ ಯಾವುದು ನಾವು ನಿಮಗೆ ಇದು ಮಾಡಿಲ್ಲ, ಬರೀ ಉಗುರು ಮೇಲೆ ಇಟ್ಕೊಂಡ್ರೆ ಅದು ಹಂಗೆ ರೌಂಡ್ ಹೊಡಿತೈತೆ. ಅಂದಾಗ ಅದರಲ್ಲಿ ಏನು ಶಕ್ತಿ ಇದೆ ಅಂತ ನೀವು ತಿಳ್ಕೊಬೋದು. ಮುಂದಕ್ಕೆ ಇನ್ನೂ ಹಲವಾರು ಕಾರ್ಯಗಳು ಬರುತ್ತೆ ಇದು, ಆದರೆ ಅವೆಲ್ಲ ನಾನು ಇವಾಗ ನಿಮ್ಗೆ ಹೇಳ್ತಿಲ್ಲ, ಬರೀ ಒಂದಕ್ಕೆ ಮಾತ್ರ ಹೇಳ್ತಾ ಇದ್ದೀನಿ. ಮನೇಲಿಟ್ಟು ಪೂಜೆ ಮಾಡ್ಬೋದು. ಮನೆಯಲ್ಲಿ ಅಕ್ಕಿ ಮೇಲೆ ಅಕ್ಕಿ ಇಟ್ಬಿಟ್ಟು ಅದ್ರ ಮೇಲೆ ಅರಿಶಿನ ಹಾಕ್ಬಿಟ್ಟು ಆ ಮನೆಯಲ್ಲಿಟ್ಟು ಪೂಜೆ ಮಾಡ್ತಿದ್ದೆ ಅದು ಒಂದು ತುಂಬ ಶಿವನ ಕೃಪೆಗೆ ಪಾತ್ರರಾಗ್ತೀರ. ಇದು ಶಿವನಿಗೆ ಸಂಬಂಧಪಟ್ಟಿರೋಂಥದ್ದು, ಶಿವನ ಕೃಪೆಗೆ ಪಾತ್ರರಾಗ್ತೀರ ಮನೆಯಲ್ಲಿಟ್ಟು ಪೂಜೆ ಮಾಡೋದ್ರಿಂದ. ಮತ್ತು ದಿನನಿತ್ಯ ಎದ್ದು ಅದನ್ನು ಸ್ಮರಣೆ ಮಾಡಿಕೊಂಡು ಹೊರಗಡೆ ಹೋದರೆ ಆ ದಿವಸ ಎಲ್ಲ ನಿಮಗೆ ಶುಭ ಕಾರ್ಯನೇ ನಡೀತೈತೆ. ಆ ದಿವಸ ಎಲ್ಲ ನೀವು ಅಂದ್ಕೊಂಡಿರೋ ಕಾರ್ಯ ಎಲ್ಲ ಜೈವ ಆಗುತ್ತೆ. ನೀವೇನೇ ಮಾಡಿದ್ರು ಇದನ್ನು ನೀವೇನೇನೋ ಒಂದು ಒಳ್ಳೆ ಕೆಲ್ಸಕ್ಕೆ ಹೋಗ್ತೀರಾ, ಆಗ ಇದನ್ನು ನೀವು ಈ ಕಾಯಿನ ತೆಗೆದು ಒಂದು ಬಿಳಿ ಬಟ್ಟೆ ಒಳಗೆ ಒಂದು ಸ್ವಲ್ಪ ವಿಭೂತಿ ಹಾಕ್ಕೊಂಡು ವಿಭೂತಿ ಒಳಗೆ ಇದನ್ನು ತೆಗೆದು ನೀವು ಮಡ್ಚ್ಕೊಂಡು ಇದಿಟ್ಕೊಂಡು ನೀವು ಹೋದರೆ ಯಾವ ಕೆಲಸ ಆಗಲ್ಲ ಅಂತೀರೋ ಆ ಕೆಲಸ ಎಲ್ಲ ನಿಮಗೆ 100ಕ್ಕೆ 100 ಗ್ಯಾರಂಟಿ ಆಗುತ್ತೆ.
ಅದನ್ನು ಮಂತ್ರ ಒಂದಿದೆ, ಮಂತ್ರ ಏನಿಲ್ಲ, ಶಿವ ಅಷ್ಟಾಕ್ಷರಿ ಮಂತ್ರ, ಓಂ ನಮಃ ಶಿವಾಯ ಅಂತ ಹೇಳಬೇಕು. ಇಲ್ಲಾಂದರೆ ಇನ್ನೂ ಒಂಥರ ಹೇಳ್ಬೋದು. ಏನನ್ನ ನೀವು ವಶೀಕರಣ ಮಾಡ್ಕೋಬೇಕು, ಒಂದು ಜಮೀನೋ ಒಂದು ಭೂಮಿನೋ ಒಂದು ಮನೆನೋ ಏನೋ ಅನ್ನೋ ಥರ ಇರುವಾಗ ನೀವು ಈ ಕಾಯಿನ ತಗೊಂಡು ಈ ಬುತ್ತಿ ಮೇಲೆ ಇಟ್ಕೊಂಡು ಓಂ ರೀಂ ನಮಃ ಶಿವಾಯ, ಓಂ ರೀಂ ನಮಃ ಶಿವಾಯ ವಶಿ ವಶಿ, ಓಂ ರೀಂ ನಮಃ ಶಿವಾಯ ವಶಿ ವಶಿ ಅಂದರೆ ಯಾವ ವಸ್ತುನ ತಗೊಂಡು ನೀವು ಹೇಳ್ಕೋಬೇಕು. ಇಂಥ ವಸ್ತುನ, ಇಂಥ ಜನಗಳ ಓಂ ರೀಂ ನಮಃ ಶಿವಾಯ ಅವ್ರ ಹೆಸ್ರನ್ನ ಸೇಳ್ಕೊಂಡು ವಶಿ ವಶಿ ಅಂತ ಹೇಳ್ಬೇಕು. ಈ ಥರ ನೀವು ಹೇಳ್ತಾ ಇದ್ರಿ ಅಂದರೆ ಆ ಕೆಲಸ ನಿಮಗೆ ಆಯಿತು ಅಂತಲೇ ತಿಳ್ಕೊಳ್ಳಿ. ಆ ಥರ ಆಗುತ್ತೆ. ನಿಮ್ಗೇನನ್ನ ತಗೋಬೇಕಾ, ದುಡ್ಡನ್ನು ಕೇಳಬೇಕಾ, ಆ ಸಮಯದಲ್ಲಿ ಆ ಹೆಸರು ಸೇರಿಸ್ಕೊಂಡು ನೀವು ವಶಿ ವಶಿ ಅಂತ ಹೇಳಿದ್ರೆ ನಿಮಗೆ ಆ ಕೆಲಸ ಆಗುತ್ತೆ. ನಿಮಗೆ ಯಾವ ಕೆಲಸ ಆಗಲ್ಲ ಅಂತೀರೋ ಅದಾಗುತ್ತೆ. ಮನೆಯಲ್ಲಿ ಯಾರೋ ನಿಮಗೆ ನೀವು ಕೆಲಸ ಮಾಡೋ ಜಾಗದಲ್ಲಿ ನಿಮಗೆ ತೊಂದರೆ ಮಾಡ್ತಿದ್ದಾರೆ, ನಿಮಗೆ ಟಾರ್ಚರ್ ಮಾಡ್ತಾರೆ, ನಿಮಗೆ ತುಂಬ ಬೇಜಾರು ಮಾಡ್ತಾರೆ ಅಂತ ಅವರು ಸ್ಥಳದಲ್ಲಿ ನೀವು ಇದನ್ನು ನಿಮ್ಮ ಬಳಿ ಇಟ್ಕೊಂಡೋದ್ರೆ ನಿಮ್ಮ ಬಳಿ ಯಾರೂ ನಿಮ್ಮನ್ನು ಒಂದು ಗೌರವದಿಂದ, ನಿಮ್ಮನ್ನು ನೋಡಿದ್ರೆ ಒಂದು ಭಕ್ತಿಯಿಂದ ಮಾತಾಡ್ತಾರೆ. ಆ ರೀತಿಯಾಗಿದೆ ಪ್ರಿಯ ವೀಕ್ಷಕರೇ. ಇಂಥ ಅದ್ಭುತಗಳು ನಿಮಗೆ ತಿಳಿಸ್ಬೇಕು ಅನ್ನೋದಕ್ಕೋಸ್ಕರ ನಾನಿವೆಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ. ಇನ್ನೂ ತುಂಬ ಕೆಲಸಗಳಿಗೆ ಬರುತ್ತೆ. ಒಂದು ಕೆಲಸದ ಮಾತ್ರ ನಾನು ಹೇಳಿದ್ದೀನಿ, ಇನ್ನೂ ಹಲವಾರು ಕಾರ್ಯಗಳು ಮಾಡ್ಬೋದು ಇದರಿಂದ. ಈ ಜಟಾಮುಡಿ ಕಾಯಿಯಿಂದ ಇದನ್ನು ಭಾಳ, ಇದು ಜಟಾಮುಡಿ ಅಂದ್ರೇ ಶಿವನ ಜಡೆ ಅಂತ ಹೇಳ್ತಾರೆ. ಅದೇ ಥರ ಇದೆ ಇದನ್ನು ಕೂಡ. ಇದರಿಂದ ನೀವು ಶಿವನ ಭಕ್ತರೇ ಆಗಲಿ, ಶಿವನ ಪೂಜೆ ಆರಾಧಕರೇ ಆಗಲಿ, ಈ ಕಾಯಿನಿಟ್ಟು ನೀವು ಈ ಬುತ್ತಿ ಮೇಲೆ ಅದನ್ನು ಈ ಥರ ನಿಲ್ಲಿಸ್ಬಿಟ್ಟು, ಈ ಥರ ಈ ಬುತ್ತಿ ಮೇಲೆ ನಿಲ್ಲಿಸ್ಬಿಟ್ಟು, ಈ ಥರ ನಿಲ್ಲಿಸಿ ಓಂ ನಮಃ ಶಿವಾಯ ಅಂತ ಮಂತ್ರ ಹೇಳ್ತಿದ್ರೇ ಇದು ಲಿಂಗದ ಆಕಾರದಲ್ಲೇ ಇರುತ್ತೆ. ಅದೇ ಲಿಂಗದ ಶಕ್ತಿನೇ ಇದರಲ್ಲಿ ಬರುತ್ತೆ. ನೀವು ಪೂಜೆ ಮಾಡಿ ನಿಮ್ಮ ಇಷ್ಟಾರ್ಥಗಳನ್ನ ನೀವು ಪಡಿಬೋದು. ಇದನ್ನು 48 ದಿವಸ, 21 ದಿವಸ ಪೂಜೆ ಮಾಡಿ ನೀವು ಇಷ್ಟಾರ್ಥಗಳು ನೆರವೇರುತ್ತೆ. ಓಂ ನಮಃ ಶಿವಾಯ ಅನ್ನೋ ಮಂತ್ರ ಹೇಳಿದ್ರೆ ಸಾಕು, ನಿಮಗೆ ಆ ರೀತಿಯಾದಂಥ ಕಾರ್ಯ ನಡೀತೈತೆ. ನೀವು ಏನನ್ನ ಕಾರ್ಯ ಮಾಡಿ ತಗೋಬೇಕು ಅಂದರೆ ಓಂ ರೀಂ ನಮಃ ಶಿವಾಯ ಅವ್ರ ಹೆಸ್ರು ಹೇಳ್ಕೊಬೇಕು, ವಶಿ ವಶಿ ಅನ್ಬೇಕು. ಇಷ್ಟು ಹೇಳಿದ್ರೆ ಆ ಕೆಲಸ ಆಗುತ್ತೆ. ಇಲ್ಲ ನಿಮ್ಗೆ ಬರೀ ಓಂ ನಮಃ ಶಿವಾಯ ಅಂದ್ರೇ ನಿಮ್ಗೆ ಎಷ್ಟೋ ಕಾರ್ಯ ನಡೀತೈತೆ. ಅಂಥ ಅದ್ಭುತವಾದಂಥ ಒಂದು ನಿಮಗೆ ಒಂದು ಪದಾರ್ಥನ, ನಿಮಗೊಂದು ಕಾಯಿನ, ನಿಮಗೆ ಜಟಾಮುಡಿ ಕಾಯಿನ ನಿಮ್ಗೆ ಹೇಳ್ತಾ ಇದ್ದೀನಿ. ಇದನ್ನು ಮಾಡ್ಕೊಳ್ಳಿ, ಇದನ್ನು ಕಣ್ಣು ತುಂಬಿಸ್ಕೊಳ್ಳಿ. ನೋಡಿದವ್ರಿಗೆಲ್ಲ ದೇವರು ಆ ಶಿವ ನಿಮ್ಮನ್ನು ಆಶೀರ್ವಾದ ಮಾಡಲಿ ಅಂದ್ಬಿಟ್ಟು ಯಾರು ನೀವು ಇದನ್ನೆಲ್ಲ ನೋಡ್ತೀರೋ ಅವ್ರಿಗೆ ಒಳ್ಳೆಯದಾಗಲಿ ಅಂತ ನಾನು ನಿಮಗೆ ಕೂಡ ಆಶೀರ್ವಾದ ಮಾಡ್ತಿದ್ದೀನಿ. ಪ್ರಿಯ ವೀಕ್ಷಕರೇ, ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.